ಸಕಲೇಶಪುರ ತಾಲೂಕು ಹೆತ್ತೂರಿನಲ್ಲಿ ಮಾರ್ಚ್ 23, 24ರಂದು 2 ದಿನಗಳ ಕಾಲ ನಡೆಯುವ 22ನೇ ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ಪೂರ್ವ ಸಿದ್ಧತಾ ಕಾರ್ಯ ಪೂರ್ಣಗೊಂಡಿವೆ ಎಂದು ಕಸಾಪ ಅಧ್ಯಕ್ಷ ಡಾಕ್ಟರ್ ಎಚ್.ಎಲ್. ಮಲ್ಲೇಶಗೌಡ ತಿಳಿಸಿದರು.
ಇಂದಿನದ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಕೊಡ್ತೀವಿ ಕೊಡ್ತೀವಿ, PDF ಹಾಕ್ತೀನಿ, ಕೊಡ್ತೀನಿ, ಹಾರ್ಡ್ ಕಾಪಿನೂ PDF ಗ್ರೂಪಿಗೆ ಹಾಕ್ಸ್ತೀನಿ. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಈ ದಿನ ನಡೀತಿರ್ತಕ್ಕಂಥ ಈ ಪತ್ರಿಕಾಗೋಷ್ಠಿಗೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಬಯಸ್ತಾ, ನನ್ನ ಬಲಬದಿಯಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ
ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಹೆತ್ತೂರಿನ ಹಿರಿಯ ಪ್ರಾಥಮಿಕ ಪಾಠಶಾಲೆ ಆವರಣದ ಡಾಕ್ಟರ್ ಸಿದ್ದಲಿಂಗಯ್ಯ ಮಹಾವೇದಿಕೆಯಲ್ಲಿ ಮಾರ್ಚ್ 23 ಮತ್ತು 24ರಂದು 2 ದಿನಗಳ ಕಾಲ ಕನ್ನಡ ಉತ್ಸವ ನಡೆಯಲಿದೆ ಎಂದರು. ಮೊದಲ ದಿನ ಬೆಳಗ್ಗೆ 8 ಗಂಟೆಗೆ ಸಕಲೇಶಪುರ ಉಪ ವಿಭಾಗಾಧಿಕಾರಿ ಡಾಕ್ಟರ್ ಶ್ರುತಿ ಎಂಕೆ ಅವರು ರಾಷ್ಟ್ರಧ್ವಜ, ಜಿಲ್ಲಾ ಕಸಾಪ ಅಧ್ಯಕ್ಷ ಡಾಕ್ಟರ್ ಎಚ್ಎಲ್ ಮಲ್ಲೇಶಗೌಡ ಪರಿಷತ್ತಿನ ಧ್ವಜ ಮತ್ತು ತಹಸೀಲ್ದಾರ್ ಮೇಘನಾಚಿ ಅವರು ನಾಡಧ್ವಜ ನೆರವೇರಿಸಲಿದ್ದಾರೆ. ಬೆಳಿಗ್ಗೆ 8:30ಕ್ಕೆ ಸಮ್ಮೇಳನ ಆವರಣದಲ್ಲಿ ಊರಿನ ಪ್ರಮುಖ ಬೀದಿಗಳಲ್ಲಿ ಕನ್ನಡ ಜಾಗೃತಿ ಜಾಥಾ ನಡೆಯಲಿದ್ದು, ಸಕಲೇಶಪುರ ಸಿಪಿಐ ನಿರಂಜನ್ ಕುಮಾರ್ ಚಾಲನೆ ನೀಡುವರು ಎಂದರು. ಸಮ್ಮೇಳನಾಧ್ಯಕ್ಷರ ಮೆರವಣಿಗೆ ಬೆಳಿಗ್ಗೆ 9 ಗಂಟೆಗೆ ವೈವಿಧ್ಯಮಯ ಕಲಾತಂಡ ಮತ್ತು ಪೂರ್ಣಕುಂಭಗಳೊಂದಿಗೆ ಸಮ್ಮೇಳನ ಆರಂಭವಾಗಲಿದ್ದು, ಸತ್ಯ ಮಲ್ಲೇಶ್ವರ ದೇವಾಲಯದಿಂದ ಊರಿನ ಮುಖ್ಯ ರಸ್ತೆ ಮೂಲಕ ಸಮ್ಮೇಳನ ಆವರಣಕ್ಕೆ ಬರಲಿದೆ ಎಂದು ಹೇಳಿದರು. ಮೆರವಣಿಗೆಗೆ ಜಿಲ್ಲಾಧಿಕಾರಿ ಸಿ ಸತ್ಯಭಾಮ ಅವರು ಚಾಲನೆ ನೀಡಲಿದ್ದು, ಎಸ್ಪಿ ಮೊಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯತ್ ಸಿಇಒ ಡಾಕ್ಟರ್ ಬಿಆರ್ ಪೂರ್ಣಿಮಾ ಅವರು ಭುವನೇಶ್ವರಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವರು ಎಂದರು. ಸಕಲೇಶಪುರ ತಾಲೂಕು ಕಸಾಪ ಅಧ್ಯಕ್ಷರಾದ ಶಾರದಾ ಗುರುಮೂರ್ತಿ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಹಾಜರಿರುವರು. ನಾಗವಾರದಿಂದ ಉದ್ಘಾಟನೆ ಸಮ್ಮೇಳನ ಪಾವನ ಸಾನ್ನಿಧ್ಯವನ್ನ ಹಾಸನ ಕೊಡಗು ಶ್ರೀ ಆದಿಚುಂಚನಗಿರಿ ಮಠದ ಕಾರ್ಯದರ್ಶಿಗಳಾದ ಪರಮ ಪೂಜ್ಯ ಶ್ರೀ ಶ್ರೀ ಶಂಭುನಾಥ ಸ್ವಾಮೀಜಿಯವರು ವಹಿಸುವರು. ಕೇಂದ್ರ ಕಸಾಪ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಗೌರವ ಉಪಸ್ಥಿತಿ ಇರಲಿದ್ದು, ಹಾಸನ ಜಿಲ್ಲಾಧಿಕಾರಿಯವರು ಅಧ್ಯಕ್ಷತೆ ವಹಿಸುವರು ಎಂದು ವಿವರಿಸಿದರು. ಜಿಲ್ಲಾ ಕಸಾಪ ಅಧ್ಯಕ್ಷ ಡಾಕ್ಟರ್ ಎಚ್ಎಲ್ ಮಲ್ಲೇಶಗೌಡ ಆಶಯ ನುಡಿಗಳನ್ನಾಡಲಿದ್ದು, ರಮಾ ಸಿದ್ದಲಿಂಗಯ್ಯ ಅವರು ಮಹಾವೇದಿಕೆ ಉದ್ಘಾಟನೆ ಮಾಡಿದರೆ. ಖ್ಯಾತ ಸಾಹಿತಿ, ಜಾನಪದ ಯಕ್ಷಗಾನ ಅಕಾಡೆಮಿ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಕಾಳೇಗೌಡ ನಾಗವಾರ ಅವರು ಬೆಳಗ್ಗೆ 10 ಗಂಟೆಗೆ ಸಮ್ಮೇಳನ ಉದ್ಘಾಟನೆ ನೆರವೇರಿಸುವರು ಎಂದರು. ಹೈಕೋರ್ಟ್ ನ್ಯಾಯಮೂರ್ತಿ ಎಚ್ಪಿ ಸಂದೇಶ್ ನುಡಿ ಸಂದೇಶ ಹೇಳುವರು. ನಿವೃತ್ತಿ ಐಎಎಸ್ ಅಧಿಕಾರಿ ವೈಕೆ ಮುದ್ದುಕೃಷ್ಣ ಸ್ಮರಣ ಸಂಚಿಕೆ ಬಿಡುಗಡೆ ಮಾಡುವರು. ವ್ಯಂಗ್ಯಚಿತ್ರ ಪ್ರದರ್ಶನವನ್ನ ಎಸ್ಪಿ ಮೊಹಮ್ಮದ್ ಸುಜಿತಾ, ಪುಸ್ತಕ ಮಳಿಗೆಯನ್ನ ಡಾಕ್ಟರ್ ಬಿಆರ್ ಪೂರ್ಣಿಮಾ ಉದ್ಘಾಟಿಸುವರು. ನಿಕಟಪೂರ್ವ ಸಮ್ಮೇಳನಾಧ್ಯಕ್ಷರಾದ ಗಾನನ ಭೂಷಣ ವಿದ್ವಾನ್ ಡಾಕ್ಟರ್ ಆರ್.ಕೆ. ಪದ್ಮನಾಭ ಅವರ ನುಡಿ ನಂತರ ಸಮ್ಮೇಳನಾಧ್ಯಕ್ಷರ ಶೈಲಜಾ ಹಾಸನ್ ಮಾತನಾಡುವರು ಎಂದು ವಿವರಿಸಿದರು. ಸಾಧಕರಿಗೆ ಸನ್ಮಾನ. ರಾಜ್ಯಾಧ್ಯಕ್ಷ ಟಿಎ ನಾರಾಯಣಗೌಡ, ಹೆತ್ತೂರಿನ ವೈದ್ಯರು ಹಾಗೂ ಸಮಾಜ ಸೇವಕರಾದ ಡಾಕ್ಟರ್ ಅಪ್ಪಸ್ವಾಮಿಗೌಡ, ಅರಕಲಗೂಡು ತಾಲೂಕು ದೊಡ್ಡಮಗ್ಗೆಯ ಡಾಕ್ಟರ್ ಎಂಸಿ ರಂಗಸ್ವಾಮಿ, ಕರ್ನಾಟಕ ರಾಜ್ಯ ಸರ್ಕಾರ ರತ್ನ ಪ್ರಶಸ್ತಿ ಪುರಸ್ಕೃತರಾದ ಎಚ್ಬಿ ಮೋಹನ್, ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಸುಬ್ಬು ಹೊಲಿಯಾರ್ ಹಾಗೂ ಮೈಸೂರಿನ ಜಯದೇವ್ ಹೃದ್ರೋಗ ತಜ್ಞರಾದ ಡಾಕ್ಟರ್ ಶ್ರೀನಿಧಿ ಹೆಗಡೆ ಅವರನ್ನು ಅಭಿನಂದಿಸಿ ಗೌರವಿಸಲಾಗುವುದು ಎಂದರು. ಗೋಷ್ಠಿ ಬಂದು ಮಧ್ಯಾಹ್ನ 2:30ರಿಂದ ಜಾನಪದ ಗಾಯನ ಮತ್ತು ವಿಶ್ಲೇಷಣೆ ಗೋಷ್ಠಿ ನಡೆಯಲಿದ್ದು, ಖ್ಯಾತ ಜಾನಪದ ಗಾಯಕ ಪಿಚ್ಚಳ್ಳಿ ಶ್ರೀನಿವಾಸ ಅಧ್ಯಕ್ಷತೆ ವಹಿಸಲಿದ್ದು, ಸಾಹಿತಿ ಹಾಡ್ಲಹಳ್ಳಿ ನಾಗರಾಜ್ ಆಶಯ ನುಡಿಯಾಡುವರು. ಗಾಯಕರಾದ ಸವ್ಯಂ ಪೂರ್ಣಿಮಾ, ಲಕ್ಷ್ಮಣ್ ತಟ್ಟೆಕೆರೆ, ಎಲ್ ದೇವರಾಜ್, ಬನುಮಗುರು ದತ್ತ ಜಾನಪದ ಹಾಡು ಹಾಡಿದರೆ, ಸಾಹಿತಿಗಳಾದ ಹುಲ್ಲಹಳ್ಳಿ ರಾಜೇಶ್ವರಿ, ದೊಡ್ಡಮನೆ ಆನಂದ್, ಅವರೇಕಾಡು ವಿಜಯ್ ಕುಮಾರ್ ಮತ್ತು ಬಿಡಿ ಶಂಕರೇಗೌಡ ವಿಶ್ಲೇಷಣೆ ಮಾಡುವರು ಎಂದರು. ಸಂಜೆ 4:30ರಿಂದ ಸಮ್ಮೇಳನಾಧ್ಯಕ್ಷರೊಂದಿಗೆ ಸಂವಾದ ನಡೆಯಲಿದೆ. ಸಮ್ಮೇಳನಾಧ್ಯಕ್ಷರಾದ ಶೈಲಜಾ ಹಾಸನ್ ಅವರು ಅಧ್ಯಕ್ಷತೆ ವಹಿಸಲಿದ್ದು, ಕವಯಿತ್ರಿ ಸುಜಲಾದೇವಿ ಪ್ರಧಾನ ಸಂವಾದಕರಾಗಿ ಭಾಗವಹಿಸುವರು. ಕಸಾಪ ಪದಾಧಿಕಾರಿಗಳು, ಸಾಹಿತಿಗಳು ಸಂವಾದಕರಾಗಿ ಹಾಜರಿರುವರು. 8 ಮಂದಿ ಕಸಾಪ ಮಾಜಿ ಅಧ್ಯಕ್ಷರು ಗೌರವ ಉಪಸ್ಥಿತಿ ಇರುವರು ಎಂದರು. ನಂತರ ಭರತನಾಟ್ಯ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದ್ದು, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಎಸ್ಎಸ್ ರಘುಗೌಡ ಉದ್ಘಾಟನೆ ನೆರವೇರಿಸುವರು ಎಂದರು. ಮಾರ್ಚ್ 24ರ ಭಾನುವಾರ ಬೆಳಗ್ಗೆ 9 ಗಂಟೆಗೆ ಕನ್ನಡ ಗೀತಾ ಗಾಯನ ನಂತರ ಸಂಸ್ಕಾರ ಸಂಸ್ಕಾರ ಸಲ್ಲಾಪ ವಿಷಯ ಕುರಿತು ಕನ್ನಡ ಸಾಹಿತ್ಯ ಮತ್ತು ಮೌಲ್ಯಗಳ ಸಂಘರ್ಷ ಗೋಷ್ಠಿ ನಡೆಯಲಿದೆ. ಅಧ್ಯಕ್ಷತೆಯನ್ನ ನಡೆದ ಖ್ಯಾತ ವಾಗ್ಮಿ ಹಿರಿಮೆ ಮಂಗಳೂರು ಕಣ್ಮನ್ ವಹಿಸಲಿದ್ದು, ಇಂದಿರಮ್ಮ ನಾಗೇಶ್ ಆಶಯ ನುಡಿಯಾಡುವರು. ಸಂಸ್ಕೃತಿ ಚಿಂತಕರಾದ ಚಟ್ನಳ್ಳಿ ಮಹೇಶ್, ವಾಗ್ಮಿ ನಾಗಶ್ರೀ ತ್ಯಾಗರಾಜು ಸಂವಾದಿಸುವರು. ಸಾಹಿತಿಗಳು, ಹಿರಿಯ ಪತ್ರಕರ್ತರು ಗೌರವ ಉಪಸ್ಥಿತಿ ಇರುವರು. 11:45ಕ್ಕೆ ಶುರುವಾಗುವ ಕನ್ನಡ ಸಾಹಿತ್ಯ ಮತ್ತು ರೈತಪರ ಚಿಂತನೆಗಳು ಕುರಿತ ಗೋಷ್ಠಿಯ ಅಧ್ಯಕ್ಷತೆಯನ್ನ ಡಾಕ್ಟರ್ ಮ ರಾಮಕೃಷ್ಣ ವಹಿಸಲಿದ್ದು, ಶಿಷ್ಟ ಸಾಹಿತ್ಯ ರೈತಪರ ಚಿಂತನೆಗಳು ಕುರಿತು ಡಾಕ್ಟರ್ ಬೆಟ್ಟೇಗೌಡ, ಜನಪದ ಸಾಹಿತ್ಯದಲ್ಲಿ ರೈತಪರ ಚಿಂತನೆಗಳು ವಿಷಯದ ಬಗ್ಗೆ ಪ್ರೊಫೆಸರ್ ಮೈಸೂರು ಕೃಷ್ಣಮೂರ್ತಿ, ಕನ್ನಡ ಭಾಷಾ ಸಂಪತ್ತಿಗೆ ಕೃಷಿಕರ ಕೊಡುಗೆ ಬಗ್ಗೆ ಡಾಕ್ಟರ್ ಅಪರಕ್ಷಿತ್ ವಿಷಯ ಮಂಡಿಸುವರು ಎಂದು ವಿವರಿಸಿದರು. ಮಧ್ಯಾಹ್ನ 2ರಿಂದ ಕವಿಗೋಷ್ಠಿ ಪ್ರಾರಂಭವಾಗಲಿದ್ದು, ಪ್ರಭಾಮಣಿ ನಾಗರಾಜು ಅಧ್ಯಕ್ಷತೆ ವಹಿಸಲಿದ್ದು, ಮಂಜುಳಾ ಕುಮಾರಸ್ವಾಮಿ ಆಶಯ ನುಡಿಯಾಡುವರು. 25 ಮಂದಿ ಕವಿಗಳು ಕವನ ವಾಚನ ಮಾಡುವರು ಎಂದರು. ಸಂಜೆ 4:30ಕ್ಕೆ ಬಹಿರಂಗ ಅಧಿವೇಶನ ನಡೆಯಲಿದ್ದು, ಡಾಕ್ಟರ್ ಎಚ್ಎಲ್ ಮಲ್ಲೇಶ್ ಗೌಡ ಅಧ್ಯಕ್ಷತೆ ವಹಿಸುವರು. ಗೌರವ ಕಾರ್ಯದರ್ಶಿಗಳಾದ ಜವಗಲ್ ಪ್ರಸನ್ನಕುಮಾರ್, ಬಿಆರ್ ಬೊಮ್ಮೇಗೌಡ ನಿರ್ಣಯ ಮಂಡಿಸುವರು. ಜಿಲ್ಲಾ ಕಸಾಪ ಪದಾಧಿಕಾರಿಗಳು ಉಪಸ್ಥಿತರಿರುವರು ಎಂದು ಹೇಳಿದರು. ಸಂಜೆ 5ರಿಂದ ಸಮಾರೋಪ ಸಮಾರಂಭ ನಡೆಯಲಿದ್ದು, ನಾಡಿನ ಖ್ಯಾತ ವಾಗ್ಮಿ ಪ್ರೊಫೆಸರ್ ಎಂ ಕೃಷ್ಣೇಗೌಡ ಸಮಾರೋಪ ನುಡಿಗಳನ್ನಾಡುವರು. ಯಸಳೂರು ತೆಲಕಲಗೂಡು ಬ್ರಹ್ಮಮಠದ ಪೂಜ್ಯಶ್ರೀ ಚನ್ನಬಸವೇಶ್ವರ ಶಿವಾಚಾರ್ಯ ಸ್ವಾಮೀಜಿ ಪಾವನ ಸಾನ್ನಿಧ್ಯ ವಹಿಸುವರು. ಡಾಕ್ಟರ್ ಸುದರ್ಶನ್, ಹಡ್ಲಹಳ್ಳಿ ನಾಗರಾಜ್ ಮತ್ತು ಎಚ್ಕೆ ಚಂದ್ರಶೇಖರ್ ಅವರಿಗೆ ಹೈಕೋರ್ಟ್ ನ್ಯಾಯಮೂರ್ತಿಗಳಾದ ಎಚ್ಪಿ ಸಂದೇಶ್ ಅವರು ವಿಶೇಷ ಪ್ರಶಸ್ತಿ ಪ್ರದಾನ ಮಾಡುವರು ಎಂದು ವಿವರಿಸಿದರು. ಕಡೆಯಲ್ಲಿ ವಿವಿಧ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಂದ ಮಲೆನಾಡ ವೈಭವ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದರು. ಜಿಲ್ಲೆಯ ವಿವಿಧೆಡೆಗಳಿಂದ ಸರ್ವರು ಆಗಮಿಸಿ ಸಮ್ಮೇಳನ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು. ವಿಶೇಷವಾಗಿ ಇತ್ತೀಚೆಗೆ ದುರಂತ ಸಾವಿಗೀಡಾದ ಅಂಬಾರಿ ವೀರ ಅರ್ಜುನ ಆನೆ ಹೆಸರನ್ನ ಮಹಾದ್ವಾರಕ್ಕೆ ಇಡಲಾಗಿದೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಸಾಹಿತಿ ಹುಲ್ಲೇನಹಳ್ಳಿ ರಾಜೇಶ್ವರಿ, ಕಸಾಪ ಪದಾಧಿಕಾರಿಗಳಾದ ಜಯರಾಮ್, ಬಿಆರ್ ಬೊಮ್ಮೇಗೌಡ, ಶಂಕರ್, ಹೆತ್ತೂರು ನಾಗರಾಜ್, ವನಜ ಸುರೇಶ್ ಇತರರು ಹಾಜರಿದ್ದರು.
ನಾಡಿನ ಹೆಸರಾಂತ ವಾಗ್ಮಿಗಳು ಹಿರೇಮಗಳೂರು ಕಣ್ಣನವರು ವಹಿಸ್ತಿದ್ದಾರೆ. ಸಂಸ್ಕೃತಿ ಚಿಂತಕರಾದಂತಹ ಚಟ್ನಳ್ಳಿ ಮಹೇಶ್ ಅವರು ಮತ್ತು ಮತ್ತೊಬ್ಬರು ವಾಗ್ಮಿಗಳು ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ ಅವರು ಆ ಗೋಷ್ಠಿಯಲ್ಲಿ ಭಾಗವಹಿಸ್ತಾ ಇದ್ದಾರೆ. 5 ಜನ ಸಾಧಕರಿಗೆ ಒಂದು ಅಭಿನಂದನೆ ಕಾರ್ಯಕ್ರಮ ಇತ್ತು. ಅದರಲ್ಲಿ ನಾರಾಯಣಗೌಡರು ಕೂಡ ಒಬ್ಬರಾಗಿದ್ದಾರೆ. ಕಾರಣ ಆ ನಾಮಫಲಕಗಳಲ್ಲಿ ರಾಜ್ಯದಲ್ಲಿ ಒಂದು ಅದಕ್ಕೊಂದು ಮಾನ್ಯತೆ ಸಿಕ್ಕುವ ಹಾಗೆ ಒಂದು ಗಂಭೀರವಾದ ಹೋರಾಟವನ್ನು ಮಾಡಿದಂಥವರವರು ಜಿಲ್ಲೆಯವರು, ಅವರಿಗೆ ಅಭಿನಂದಿಸಬೇಕು ಅನ್ನೋದೊಂದು. ಮತ್ತು ಈಗ ಅವಧಿ ಘೋಷಿತ ಅವಧಿ ಮುಗಿಯುವವರೆಗೂ ನಾವು ಮತ್ತದನ್ನು ಚರ್ಚೆ ಮಾಡೋದು ಅಥವಾ ಒತ್ತಾಯ ಮಾಡುವಂಥದ್ದಿರಲಿಲ್ಲ. ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೂಡ ಆಗಲೇ ಮಾಡಿದ್ವಿ. ನಾವು ನಿಮ್ಮ ಪತ್ರಿಕಾಗೋಷ್ಠಿಯ ಮೂಲಕ ಕೂಡ ನಾನು ಮಾಡಿದ್ದೆ ಅದನ್ನು, ಆ ಅವಧಿಯೊಳಗೆ ಕ್ರಮ ತಗೊಳ್ಳಿ ಅಂತ ಹೇಳಿ. ಈಗ ಅವರು ಚುನಾವಣೆಯ ಒಂದು ತುರ್ತಿನ ಕೆಲಸದಲ್ಲಿದ್ದಾರೆ. ನಾನು ವೈಯಕ್ತಿಕವಾಗಿ ಈ ಚುನಾವಣೆಯ ನಂತರ ಆ ಸಂಬಂಧಪಟ್ಟ ಹಾಗೆ ಪರಿಷತ್ತು ಕಾರ್ಯೋನ್ಮುಖ ಆಗುತ್ತೆ ಖಂಡಿತವಾಗಿ. ಈಗ ಈ ತುರ್ತಿನ ಸಂದರ್ಭದಲ್ಲಿ ನಾವು ಜಿಲ್ಲಾ ಆಡಳಿತದ ಮೇಲೆ ಒತ್ತಡ ಇರತಕ್ಕಂಥದ್ದು ಅಷ್ಟು ಸೂಕ್ತ ಅಲ್ಲ ಅನ್ನುವಂಥದ್ದು ನಮ್ಮ ಅನಿಸಿಕೆ.
ಗಡುವು ಕೊಟ್ಟ ಮೇಲೆ ಸೂಕ್ತ ಅಲ್ಲ ಅಂತಂದ್ರೆ ಏನ್ ಬರ್ತದೆ? ಗಡುವು ಕೊಟ್ಟಿದ್ರಲ್ಲ, ಆ ಗಡುವಲ್ಲಿ ಮಾಡ್ತಿರ್ತಾರೆ.
ಅಲ್ಲಲ್ಲ, ಗಡುವು ಕೊಟ್ಟಿದ್ದಾರೆ ಸರ್, ಗಡುವು ಕೊಟ್ಟಿದ್ದಾರೆ. ಆದ್ರೆ ನಾವು ಒತ್ತಡ ಹಾಕಕ್ಕೆ, ಒತ್ತಾಯ ಹಾಕಕ್ಕೆ
ಅಲ್ಲ ಅಧ್ಯಕ್ಷೆ, ಒಂದು ಗಡುವು ಕೊಟ್ಟಿದ್ದೀರಿ, ಇಷ್ಟು ದಿವಸದಲ್ಲಿ ಚೇಂಜ್ ಮಾಡ್ಬೇಕಂತ. ಅವ್ರು ಮಾಡ್ದಲ್ಲೇ ಇದ್ದಾಗ ನೀವು ಇವ್ರನ್ನೇ ಯಾಕೆ ಕಾಯ್ತೀರಿ? ನೀವೊಂದು ಇದು ಕೊಡ್ಬೇಕಲ್ಲ, ಯಾರು ಬೋರ್ಡ್ಗಳನ್ನ ಚೇಂಜ್ ಮಾಡಿ ಅಂತ ಹೇಳ್ಬೇಕಲ್ಲ ನೀವು. ಈಗ ರಕ್ಷಣಾ ವೇದಿಕೆಯವರು ಬಾಕಿಯವರೆಲ್ಲ ಹೋರಾಟ ಮಾಡಿ ಬಾಗ್ಲಾಕೋದು ಅದ್ರ ಹೆದರಿಕೆ ಇದೆ ಹೊರತು ಸಾಹಿತ್ಯ ಪರಿಷತ್ತಿನ ಹೆದರಿಕೆ ಇಲ್ಲ ಜನಗಳಿಗೆ.
ಸಾಹಿತ್ಯ ಪರಿಷತ್ತಿನ
ಒಂದು ಸಾಹಿತ್ಯ ಪರಿಷತ್ತು ಒಂದು ಸರ್ಕಾರದ ಅಂಗವಾಗಿ ಕೆಲಸ ಮಾಡ್ತಾ ಇದೆ ಹೊರತು ಕನ್ನಡ ಪರವಾಗಿ ಕೆಲಸ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಅದಲ್ಲ, ಸರ್ಕಾರದ ಅಂಗವಾಗಿಲ್ಲ. ಸರ್ಕಾರದ ಅಂಗ ಅದು ಸಮ್ಮೇಳನಕ್ಕೆ ಮಾತ್ರ. ಯಾಕೆಂದ್ರೆ